ಹೊನ್ನಳ್ಳಿ ಇದು ಲಿಂಗಸುಗೂರು ತಾಲೂಕಾ ಕೇಂದ್ರದಿಂದ ಉತ್ತರಕ್ಕೆ 5 ಕಿಲೋಮೀಟರ್ ಅಂತರದಲ್ಲಿದೆ. ಈ ಗ್ರಾಮ ಮೂಲ ಹೆಸರು ಕುನ್ನೂರು. ಕುನ್ನೂರು ಹಟ್ಟಿಯಲ್ಲಿ ಹೊನ್ನಮ್ಮ ಎಂಬ ಮಹಿಳೆ ದನದ ಹಟ್ಟಿ ಹಾಕಿಕೊಂಡು ಪಶುಪಾಲನೆ ಮಾಡಿ ಜೀವನ ನಡೆಸುತ್ತಿದ್ದಳು. ಒಂದು ದಿನ ರಾತ್ರಿ ವೇಳೆ ವಿಜಯನಗರ ಅರಸರ ಸೈನ್ಯ ಯುದ್ಧ ಮುಗಿಸಿಕೊಂಡು ಕುನ್ನೂರು ಮೂಲಕವಾಗಿ ವಿಜಯನಗರಕ್ಕೆ ಹೊರಟಿತ್ತು. ರಾತ್ರಿ ವೇಳೆ ಹಸಿದ ವಿಜಯನಗರ ಅರಸರ ಸೈನಿಕರಿಗೆ ಹೊನ್ನಮ್ಮ ಅಂಬಲಿ ಮತ್ತು ಮಜ್ಜಿಗೆ ಊಟ ನೀಡಿ ಸಂತೃಪ್ತಗೊಳಿಸಿದಳು. ಈ ವಿಷಯ ವಿಜಯನಗರ ಅರಸರಿಗೆ ತಿಳಿಯಿತು. ಅರಸರು ಹೊನ್ನಮ್ಮನನ್ನು ಕರೆಸಿ, ನಿನಗೇನು ಬೇಕು ಕೇಳು ತಾಯಿ ಎಂದರು. ನನಗೆ ಅರಿಲಾರ್ದ ಹಾಸಿಗೆ ಕೊಡ್ರಿಯಪ್ಪ ಎಂದಳು ಹೊನ್ನಮ್ಮ. ಒಂದು ದಿನ ನಡೆದಷ್ಟು ಭೂಮಿ ಇನಾಮು ನೀಡುತ್ತೇನೆ ಎಂದು ಘೋಷಣೆ ಮಾಡಿದರು. ಇನಾಮು ಪಡೆಯಲು ತುಂಬ ಗರ್ಭಿಣಿಯಾದ ಹೊನ್ನಮ್ಮ ನಡೆದು ನಡೆದು ಸುಸ್ತಾಗಿ ಗಂಡು ಮಗುವಿಗೆ ಜನ್ಮ ನೀಡಿ ಮೃತಪಟ್ಟಳು. ಗ್ರಾಮಸ್ಥರು ಆಕೆ ಮೃತಪಟ್ಟ ಸ್ಥಳದಲ್ಲಿ ಕಟ್ಟೆ ನಿರ್ಮಿಸಿದರು. ಹೊನ್ನಮ್ಮನ ನೆನಪಿಗಾಗಿ ಕುನ್ನೂರು ಎಂಬ ಹೆಸರು ಬದಲಾಗಿ ಹೊನ್ನಮ್ಮನ ಹಳ್ಳಿ ಎಂದರು. ತದನಂತರ ಜನರ ಬಾಯಿಯಲ್ಲಿ ಹೊನ್ನಳ್ಳಿ ಎಂದಾಯಿತು.